ಐಶು ಮಾದರಿಯ ಆಂಬುಲೆನ್ಸ್ ಲಾಂಚ್ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಮತ್ತು ಇದನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ, ಯಾಕಂದ್ರೆ ನಾವು ಇಲ್ಲಿ ನಮ್ಮಲ್ಲಿ ಆಸ್ಪತ್ರೆ ಇದ್ದರೂ ಸಹ ಎಲ್ಲಕ್ಕೂ ನಾವು ಮೈಸೂರನ್ನೇ ಅವಲಂಬಿಸಿದ್ದೀವಿ. ತಕ್ಷಣ ನಾವು ಮೈಸೂರಿಗೆ ಹೋಗಬೇಕು ಅಂದರೆ ಇಂತಹ ಒಂದು ಆಂಬುಲೆನ್ಸ್ ಅವಶ್ಯಕತೆ ಇದೆ. ಹಾಗಾಗಿ ಇದನ್ನು ಲಾಂಚ್ ಮಾಡ್ತಾ ಇರ್ತಕ್ಕಂಥ ನಮ್ಮ ಡಾಕ್ಟರ್ ನಾಯಕರವ್ರಿಗೆ ಮತ್ತು ನಮ್ಮ ಮಾಲೀಕರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾನು ಮೊನ್ನೆ ಮೊನ್ನೆ ನಮ್ಮ ಮೆಡಿಕಲ್ ಆಸ್ಪತ್ರೆಯಲ್ಲಿ ಒಂದು ಸಭೆಯನ್ನು ಮಾಡಿದ್ದೆ. ಅಲ್ಲಿ ಇದರ ಬೇಡಿಕೆ ನನಗೂ ಬಂದಿದೆ. ಬಹುಶಃ ಇದರ ಮೌಲ್ಯ ಸಾಮಾನ್ಯವಾಗಿ 40 ಲಕ್ಷ ಆಗ್ತದೆ. ಬೇರೆ ರೀತಿಯಲ್ಲ, ಇಲ್ಲಿ ಎಲ್ಲ ರೀತಿಯ ಒಂದು ತಂತ್ರಜ್ಞಾನವನ್ನು ಅಳವಡಿಕೆ ಮಾಡಿರ್ತಕ್ಕಂಥ ಐಸು ಚಲಿಸುವ ಆಸ್ಪತ್ರೆ ಅಂದರೆ ತಪ್ಪಾಗಲ್ಲ, ಆಗಿರ್ತಕ್ಕಂಥ ಒಂದು ಆಂಬುಲೆನ್ಸ್. ಹಾಗಾಗಿ ನಾನು ನಮ್ಮ MSIಲಿಂದ ಅದನ್ನು ಕೊಡಬೇಕು ಅಂತ ಹೇಳಿದ್ದೀನಿ. ಆದರೆ ಇದು ನೋಡಿ, ಇದೇ ರೀತಿಯ ಒಂದು ಆಂಬುಲೆನ್ಸನ್ನು ಕೊಡಿಸ್ತೀನಿ, ನಮ್ಮಲ್ಲಿ CSR fund ಇದೆ. ಹಾಗಾಗಿ ಇಂಥದ್ದು ನಮ್ಗೆ ಭಾಳ ಅವಶ್ಯಕತೆ ಇದೆ. ಅದನ್ನು ಒದಗಿಸ್ಕೊಟ್ಟದಕ್ಕಾಗಿ ನಾನು ಡಾಕ್ಟರ್